Hi, welcome back to my YouTube channel. ನಾನು Gayichethu. So ಇವತ್ತು ನಮ್ಮ ಬೈಕ್ ರೈಡ್ನ ಥರ್ಡ್ ಡೇ ಫಸ್ಟು ಧರ್ಮಸ್ಥಳದಲ್ಲಿದ್ದೀವಿ.
ಸೊ ಇವಾಗ ಬೆಳಗ್ಗೆ ಎದ್ದು ಧರ್ಮಸ್ಥಳಕ್ಕೆ ದರ್ಶನಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. 7:30 ಆಗಿದೆ. ಫುಲ್ಲು ಮಂಜು ಮಂಜು ಹಂಗೆ ಇದೆ ಇನ್ನು. ಸೊ ಎಷ್ಟು ಬೇಗ ಹೋಗೋಕ್ಕಾಗುತ್ತೋ ಅಷ್ಟು ಬೇಗ ಹೋಗಿ ದರ್ಶನ ಮಾಡಬೇಕು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ ಬೇಗ.
ಬೆಳಗ್ಗೆನೇ ಎದ್ದು ಬೇಗ ರೆಡಿಯಾಗಿದ್ವಿ, ಬೇಗ ಹೋಗಿ ದರ್ಶನ ಮುಗಿಸ್ಕೊಂಡು ಬರೋಣ ಅಂತ. ನಾವು ದೇವಸ್ಥಾನಕ್ಕೆ ಬರೋಷ್ಟೊತ್ತಿಗೆ ಒಂದು 7:30 ಆಗಿತ್ತು. ಜನಗಳು ಇದ್ದರು, ತುಂಬ ಜನ. ಆಲ್ರೆಡಿ ಎಷ್ಟೊಂದು ಜನ ದರ್ಶನ ಮುಗಿಸ್ಕೊಂಡು ಬಂದ್ಬಿಟ್ಟಿದ್ರು.
ಬೆಳಗ್ಗೆನೇ ಬಂದಿದ್ದೀವಿ 7:30ಗೆ, ಆದ್ರೂ ಎಷ್ಟು ಕ್ಯೂ ಇದೆ ಒಳಗಡೆ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ದರ್ಶನ ಆಗೋಕ್ಕೆ. ಸೊ ಹೋಗಿ ಇವಾಗ ಕ್ಯೂ ಅಲ್ಲಿ ನಿಂತ್ಕೋಬೇಕು, ನೋಡೋಣ ಎಷ್ಟೊತ್ತಾಗುತ್ತೋ.
ಸೊ ಇವಾಗ ಒಳಗಡೆ ಬಂದಿದ್ದೀವಿ ನಾವು. ಔಟ್ಸೈಡ್ ಫುಲ್ಲು ಮಂಜು ಮಂಜಿತ್ತು. ಒಳಗಡೆ ಬಂದಮೇಲೆ ಸ್ವಲ್ಪ ಬೆಚ್ಚಗಿದೆ ಆ್ಯಂಡ್ ಜಾಸ್ತಿ ಜನನೂ ಇದ್ದಿದ್ದಿಲ್ಲ. ಕ್ಯೂ ಬೇಗ ಬೇಗ ಮೂವ್ ಆಗ್ತಾಯಿತ್ತು. ಔಟ್ಸೈಡ್ ನೋಡಿದಾಗ ತುಂಬ ಜನ ಇದ್ದಾರೆ ಅಂತ ಅಂದ್ಕೊಂಡ್ವಿ, ಬೇಗ ಲೇಟ್ ಆಗುತ್ತೇನೋ ದರ್ಶನ ಅಂತ. ಬಟ್ ಒಳಗಡೆ ಬಂದಮೇಲೆ ಕ್ಯೂ ಕೂಡ ಬೇಗ ಬೇಗ ಹೋಗ್ತಾಯಿತ್ತು. ಆ್ಯಂಡ್ ಸ್ಕೂಲ್ ಮಕ್ಕಳು ಎಲ್ಲೋದ್ರೂ ಸ್ಕೂಲ್ ಮಕ್ಕಳು, ತುಂಬ ಜನ ಬಂದಿದ್ದರು ಸ್ಕೂಲ್ ಮಕ್ಕಳು. ಆ್ಯಂಡ್ ನಮ್ಮ ಪಾಪು ಅಲ್ಲೂ ಆಟ ಮಾಡ್ತಾಯಿದ್ದ, ಎತ್ಕೊಳ್ಳಿ ನನ್ನ, ಫೋನ್ ಕೊಡಿ ನನಗೆ, ಆಟ ಆಡಿಸ್ಬೇಕು, ನಾನು ನೋಡ್ಕೋಬೇಕು ಅಂತ. ಸೊ ಅವ್ರನ್ನೂ ಸಮಾಧಾನ ಮಾಡಿಕೊಂಡು ಹೇಗೋ ಒಳಗಡೆ ಕರ್ಕೊಂಡು ಬರ್ತಾ ಇದ್ದೀವಿ ಇವಾಗ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ದೊಡ್ಡ ಫ್ಯಾನು. ನಾನು ತುಂಬ ಸಲ ಧರ್ಮಸ್ಥಳಕ್ಕೆ ಬಂದಿದ್ದೀನಿ, ಅಂದರೆ ತುಂಬ ವರ್ಷನೇ ಆಯಿತು ಬಂದು. ಫಸ್ಟೆಲ್ಲ ತುಂಬ ಸಲ ಹೋಗ್ತಾ ಇದ್ವಿ. ಇವಾಗ ಒಂದು 10-12 ವರ್ಷ ಆದಮೇಲೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಆ್ಯಂಡ್ ನಮ್ಮ ಹಸ್ಬೆಂಡು ಫಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಬರ್ತಾ ಇರೋದು. ಸೊ ಇವಾಗ ಅಲ್ಲಿ ಹಣ್ಣು ಕಾಯಿಗೆಲ್ಲ ಕೊಡ್ತಾಯಿದ್ರು, ಅದನ್ನು ಇಲ್ಲೇ ಇಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಇಸ್ಕೊತಾ ಇದ್ದೀವಿ.
ಸೊ ಫೈನಲಿ ದೇವ್ರ ದರ್ಶನ ಎಲ್ಲ ಆಯಿತು ಆ್ಯಂಡ್ ಪ್ರಸಾದ ಎಲ್ಲ ಇಸ್ಕೊಂಡು ಬಂದ್ವಿ. 7:50ಗೆ ನಾವು ಒಳಗಡೆ ಹೋಗಿದ್ದು, ಇವಾಗ 9:30 ಆಗಿದೆ. ಹತ್ತತ್ರ ಒಂದು ಕಾಲು ಅವರು ದರ್ಶನ, 1.75 ಅವರ್ ದರ್ಶನ ಮಾಡೋಕ್ಕೆ ಟೈಮ್ ಆಯಿತು. ಆ್ಯಂಡ್ ಇವಾಗ ನಾವು ಪ್ರಸಾದ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಮಳೆ ಬೇರೆ ಬರ್ತಾ ಇದೆ.
ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗೆ ಪ್ರಸಾದ ತಿನ್ಕೊಂಡು ಹೋಗೋಣ, ಇಷ್ಟು ದೂರ ಬಂದಿದ್ದೀವಿ ಅಂತ ಅಂದ್ಕೊಂಡ್ವಿ. ಬಟ್ ಪ್ರಸಾದ ಕೊಡೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲೇ ಸುತ್ತಮುತ್ತ ಇರೋ ಮ್ಯೂಸಿಯಮ್ಸು ಅದನ್ನೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಇವಾಗ ನಾವು ಮಂಜೂಷ ಮ್ಯೂಸಿಯಂಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಇದೆಯಲ್ಲ, ಅದ್ರ ಆಪೋಸಿಟ್ ರೋಡಲ್ಲೇ ಇದೆ.
ಪ್ರಸಾದ ಕೊಡೋದು ಲೇಟ್ ಆಗುತ್ತೆ, ಅಂದರೆ 11 o'clock start ಆಗತ್ತಂತೆ. ಹಾಗಾಗಿ ಇವಾಗ ಮ್ಯೂಸಿಯಮ್ಗೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಮಳೆ ಬೇರೆ ಬರ್ತಾ ಇದೆ, ಹನಿ ಸ್ವಲ್ಪ ಜೋರಾಗೆ ಬರ್ತಾ ಇದೆ. ಹೋಗಿ ನೋಡ್ಕೊಂಡು ಬರೋಣ ಬನ್ನಿ. ಅಂದರೆ ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಹೋಗಿ ನಾವು ನೋಡ್ಕೊಂಡು ಬರಬೇಕಷ್ಟೆ.
ಅಲ್ಲಿ ಯಾವ ಥರ ಇದೆ ಅಂತ ನಾವು ನಿಮ್ಗೆ ಹೇಳ್ತೀವಿ.
ಹಾಂ, ಹೇಳ್ತೀವಿ, ತೋರ್ಸೋಕ್ಕಾಗಲ್ಲ.
ಇವಾಗ ಮಂಜೂಷಾ ಮ್ಯೂಸಿಯಂಗೆ ಬಂದ್ವಿ ನಾವು. ಇಲ್ಲಿ ಒಳಗಡೆ ಎಲ್ಲ ವಿಡಿಯೋಸ್ ಅಲೋಡ್ ಮಾಡಲ್ಲ, ಸೊ ಹಾಗಾಗಿ ಔಟ್ಸೈಡಿಂದನೇ ವಿಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಮಳೆ ಬೇರೆ ಬರ್ತಾಯಿತ್ತು ನಮಗೆ, ಫುಲ್ಲು ಆಲ್ಮೋಸ್ಟ್ 50% ನೆಂದೇ ಹೋಗ್ಬಿಟ್ಟಿದ್ವಿ ನಾವು. ಸೊ ಆದರೂ ಪರವಾಗಿಲ್ಲ, ಇನ್ನೂ ಟೈಮ್ ಇದೆ ಅಲ್ಲ, ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಒಂದೊಂದೇ ನೋಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ನಿಮಗೆ ಒಳಗಡೆ ಟಿಕೆಟ್ ಕೂಡ ಕೊಡ್ತಾರೆ. ಪರ್ ಪರ್ಸನ್ಗೆ 20 ರುಪೀಸ್ ಪೇ ಮಾಡಬೇಕು ನೀವು. ಸೊ ಅಲ್ಲಿ ಕೂಡ ಹಾಕಿರ್ತಾರೆ. ಆ್ಯಂಡ್ 5 ಇಯರ್ಸ್ಗಿಂತ ಕೆಳಗಡೆ ಇದ್ದರೆ ಟಿಕೆಟ್ ಎಲ್ಲ ಇರಲ್ಲ. ಆ್ಯಂಡ್ ಇಲ್ಲಿ ಏನು ತೋರಿಸ್ತೀರಾ, ಹಳೆ ಕಾಲದಲ್ಲಿ ಇದ್ರೊಳಗಡೆ ಕಾಯಿನ್ ಹಾಕಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಸೊ ನಾನು ಸುಮ್ಮನೆ ಹಾಕ್ತೆ, ಅದ್ರೊಳಗಡೆ ಆಲ್ರೆಡಿ ಎಷ್ಟೊಂದು ಹಾಕಿತ್ತು. ಅಂದೆಲ್ಲ ನೋಡಿಕೊಂಡು ಹೊರಗಡೆ ಬರ್ಬೇಕಾದ್ರೆ ಈ ಥರದ್ದು ಮಿರರ್ ಇಕ್ಕಿದ್ರು.
ಸೊ ಇವಾಗ ಹೋಗಿ ನಾವು ಮ್ಯೂಸಿಯಂ ಎಲ್ಲ ನೋಡ್ಕೊಂಡು ಬಂದ್ವಿ. ಇವಾಗ ಪ್ರಸಾದ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ನೀವು ಬಂದ್ರೆ ಇಲ್ಲಿ ಆಪೋಸಿಟ್ ಅಂದ್ರೆ ಟೆಂಪಲ್ ಇದೆಯಲ್ಲ, ಅದ್ರ ಆಪೋಸಿಟ್ ಅಲ್ಲೇ ಸಿಗತ್ತೆ ನಿಮ್ಗೆ. ಆರಾಮಾಗಿ ಹೋಗ್ಬೋದು ಮ್ಯೂಸಿಯಂಗೆ. 20 rupees per ticket per person. 5 ವರ್ಷದಿಂದ ಮಕ್ಕಳಿಗೆ ಫ್ರೀ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಇದೆ, ನೋಡ್ಕೊಂಡು ಬರ್ಬೋದು.
ಮ್ಯೂಸಿಯಮಲ್ಲಿ ತುಂಬ ಇದೆ ನೋಡೋಕ್ಕೆ. ಸೊ ನೋಡ್ಕೊಂಡು ಬರೋಷ್ಟ್ರಲ್ಲಿ ಆಲ್ರೆಡಿ 11 ಓ ಕ್ಲಾಕ್ ಆಗಿತ್ತು. ಸೊ ಹಾಗಾಗಿ ಪ್ರಸಾದ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಬೇಗನೆ ಬಂತು, ಜನ ಏನಿದ್ದಿದ್ದಿಲ್ಲ ಅಷ್ಟೊಂದು ಜನ. ಸೊ ಹಾಗಾಗಿ ಹೊಟ್ಟೆ ತುಂಬ ಪ್ರಸಾದ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನಾನಂತೂ ಹೊಟ್ಟೆ ತುಂಬ ತಿಂದೆ ಪ್ರಸಾದನ. ಸೊ ಅಲ್ಲಿಂದ ಇವಾಗ ನಾವು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ಪಾಪುಗೆ ಎಲ್ಲೋದ್ರೂ ಆಟ ಸಾಮಾನು ಆಟ ಸಾಮಾನು ಅಂತ ಹೇಳ್ತಾನೆ. ಕೆಲವೊಂದು ಐಟಮ್ನ ಶಾಪಿಂಗ್ ಎಲ್ಲ ಮಾಡಿದ್ವಿ ನಾವು. ಆ್ಯಂಡ್ ನನಗೇನು ತೊಗೋಬೇಕು ಅಂತಲೇ ಗೊತ್ತಾಗಿಲ್ಲ. ಎಲ್ಲ ನೋಡ್ತಾ ಇದ್ವಿ ಏನು ತೊಗೊಳ್ಳೋಣ, ನನ್ನ ಮನೆಯವ್ರಿಗೆಲ್ಲ ಏನೇನು ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಒಂದೊಂದೇ ಒಂದೊಂದೇ ಐಟಮ್ ತೊಗೊಳ್ತಾ ಇದ್ವಿ. ಆ್ಯಂಡ್ ನಾನು ಅಲ್ಲೊಂದು ಟೊಪ್ಪಿ ನೋಡಿದೆ, ತುಂಬ ಚೆನ್ನಾಗಿತ್ತು ಕ್ಯೂಟಾಗೆ. ಸೊ ಹಾಗಾಗಿ ಅದನ್ನು ತೊಗೊಂಡೆ ಅಷ್ಟೇ, ಅದೊಂದು ತೊಗೊಂಡೆ ನಾನು. ಶಾಪಿಂಗ್ ಎಲ್ಲ ಮುಗಿಸಿದ್ರೂ ಮಳೆ ಬರ್ತಾನೆ ಇತ್ತು, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಆ ದೇವಸ್ಥಾನದ ಪಕ್ಕದಲ್ಲೇ ಈ ಥರದ್ದೊಂದು ಪಾರ್ಕ್ ಇದೆ. ಅಲ್ಲಿ ನಿಮಗೆ ಒಳಗಡೆ ನಡ್ಕೊಂಡು ಹೋದರೆ ಫಿಶ್ದು ಅಕ್ವೇರಿಯಂ ಎಲ್ಲ ಇದೆ, ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸ್ ಎಲ್ಲ. ನಾವು ತುಂಬ ವರ್ಷನೇ ಆಯಿತು, ಇವಾಗ ಹೊಸ್ದಾಗೆ ತುಂಬ ಡಿಫ್ರೆಂಟಾಗೆಲ್ಲ ಮಾಡಿದ್ದಾರೆ. ಸೊ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ನೀವು ಕೂಡ ನೋಡಿ ಎಂಜಾಯ್ ಮಾಡಿ, ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಹೋದರೆ ಧರ್ಮಸ್ಥಳಕ್ಕೆ ಮಿಸ್ ಮಾಡದೆ ನೀವು ಅದನ್ನು ನೋಡಿ.
ಅದ್ ನೋಡು, ವೈಟ್ ಕಲರ್ ಮೀನ್ ಈ ಕಡೆ ಒಂದು, ಆ ಕಡೆ ಒಂದು, ಎಷ್ಟ್ ಚೆನ್ನಾಗಿ ನಿಂತೈತೆ ಅಲ್ಲೋಡು. ಗೋಲ್ಡ್ ಫಿಶು
ಮೀನು ಚಿರಮ ಬೈಲಿ, ಚಿರಮ ಇಲ್ಲಿ, ಚಿರ ಬರ ಇಲ್ಲಿ. ಫೋನ್ ಹುಷಾರಾಗೈತ್ರಿ.
ಎಷ್ಟ್ ಚೆನ್ನಾಗಿದೆ ನೋಡು, ಕಲರ್ ಕಲರು.
ಚಿರಮ ಅಷ್ಟು ಮೀನು ನೋಡಿ ಅಲ್ಲಿ.
ಅಲ್ಲ ರೀ, ಎಷ್ಟ್ ಚೆನ್ನಾಗಿದೆ ನೋಡು ಕಲರ್ ಕಲರು. ಚಿರ್ಮಾ ಇಲ್ಲಿ ನೋಡು, ಇಲ್ಲಿ ಕಲರ್ ಕಲರ್ ಫಿಶು.
ಎಲ್ಲ ಇಲ್ಲೇ ಬಂದಿದ್ದಾವ್ ನೋಡೇ.
ಇಲ್ಲಿ ನೋಡಿ, ಇಲ್ಲಿ.
ಕೇಳಿ ಯಾವ್ದಕ್ಕ ಯಾಕಂತ,
ದೊಡ್ಡ ಮೀನಲ್ಲಮ್ಮ.
ಯಾಕೆ ಮೂತಿ ಸೊಟ್ಟ ಐತೆ ಅಂತ.
ಅಮ್ಮ
ಚಿರುಮಾ, ಎಷ್ಟು ಫಿಶ್ ಇದೆ ನೋಡು.
ಬಮ್ಮ, ನಾ ಇಟ್ಕೊಂತೀವಿ ಮಾಮನೆ, ಬಿದ್ದೋತಿಲ್ಲ ಅಂದ್ರೆ.
ನಿಧಾನಕ್ಕೆ ಹೋಗು, ಒಳಗಡೆ ಹೋದ್ಮೇಲೆ ನೋಡಂತೆ.
ಚಿರಮ.
ಚಿರುಮಾ ಸೂಪರು ಚಿರುಮಾ.
ಚಿರಮ, ಅಲ್ಲಿ ದೊಡ್ಡ ಮೀನು ಸಿಕ್ಕಿದೆ.
ಏ
ಒಂದು ದೊಡ್ಡ ಕೊಂದಲ್ಲಮ್ಮ. ಏ, ನಮ್ಮನೆ ಚಿರಮ ಇದು. ಇಲ್ಲ, ಚಿಕ್ಕ ಮೀನು ಇದು. ಕಲರ್ ಕಲರ್ ಚಿರಮ.
ಚಿರುಮಾ, ಇಲ್ಲೋಡು ಚಿರುಮಾ, ಪುಟ್ ಪುಟಾಣಿ colour colour fish,
ಚಿರಮ.
angel fish ಅಂತೆ ಚಿರ್ಮ. ಸಿಲ್ವರು ಚಿರ್ಮ, ಇಲ್ಲೋಡೆ, ಒಂದೇ ಎಷ್ಟು ದೊಡ್ಡದಾಗೈತೆ ನೋಡಿ ಚಿರುಮಾ. ಇಲ್ಲಿ ನೋಡು,
ಚಿರಮ, ಇದು ನೋಡಿ.
ಆಸ್ಕರ್ ಫಿಶ್ಶು. ಹಾ ಹಾ, ಪಾಂಪ್ರೇಟು.
ದೊಡ್ಡ ಮೀನು ಚಿರಮ, ಇಲ್ಲಿ ನೋಡಿ, ದೊಡ್ಡ ಮೀನು.
ಮೊಸಳೆ ಇದ್ದಂಗೈತೆ
ಚಿರಮ.
ಚಿರು ರೀ. ಇದ್ ನೋಡ್ರಿ ಹೆಂಗೈತೆ. ಹಾಯ್ ರೀ, ಅಲ್ಲೋಡ್ರಿ.
ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್.
ಅದೋಗ್ಲಿ, ಅಲ್ಲಿ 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 ಮಲ್ಕೊಂಡೈತೆ ನೋಡು ಆ ಮೂಲೆಯಲ್ಲಿ.
ಇಲ್ಲ, ಗೋಧಿ ನೋಡಿ, ಈ ಥರ ಹಾಕಿದ್ದಾರೆ.
ಅಲ್ಲಿ ಇಷ್ಟ್ ಸಖತ್ತಾಗಿದೆ ಅಲ್ಲ
ಅಲ್ಲಿ ನೋಡಿ ಚಿರಮ.
ಅಮ್ಮ? ಅಲ್ಲಿ ನೋಡು ಫಿಶ್ಶು ಮರಿಗಳು.
ಇವು ನೋಡಿ, ಗೋಲ್ಡನ್ ಚಿರಮ, ಗೋಲ್ಡನ್ ಫಿಶು.
ಗೋಲ್ಡ್ ಫಿಶ್ಶು ಇಲ್ಲಿ ಚಿರಮ. ಸೂಪರ್ ಆಗಿತ್ತಾ? ಹಂಗೆ ನಿಂತ್ಕೊಳ್ಳ, ಹಂಗೆ ನಿಂತ್ಕೊಳ್ಳ ಚಿರಮ. ಏರೋಪ್ಲೇನು ಚಿರಮ. ಮೊದ್ಲು ಒಳಗೆಲ್ಲ ಬಿಡೋರು ರೀ.
ಮಳೆ ಬರ್ತಾಯಿದ್ರು ಬಿಟ್ಟಿಲ್ಲ, ಎಲ್ಲ ಕಡೆ ರೌಂಡ್ ಆಗ್ತಾನೆ ಇದ್ವಿ. Because ಬರೋದು ಒಂದ್ಸಲಿ ನಾವು ಎಲ್ಲನೂ ಕವರ್ ಮಾಡ್ಕೊಂಡು ಹೋಗೋಣ ಅಂತ. ಇವಾಗ ಅಲ್ಲಿ ಏರೋಪ್ಲೇನ್ ನೋಡಿಕೊಂಡು ನೆಕ್ಸ್ಟು ಇಲ್ಲಿ ಕಾರ್ ಮ್ಯೂಸಿಯಮಿಗೆ ಬಂದಿದ್ದೀವಿ. ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಔಟ್ಸೈಡ್ ಕೂಡ ಕೆಲವೊಂದು ಕಾರ್ಗಳನ್ನೆಲ್ಲ ನಿಲ್ಲಿಸಿರ್ತಾರೆ. ಆಗಿಂದ ಕಾಲದ ಕಾರ್ಗಳು, ತುಂಬ ಹಳೇ ಮಾಡೆಲ್ಸ್ಗಳೆಲ್ಲ ನಿಲ್ಲಿಸಿದ್ರು. ಪುಟ್ಟ ಕಾರ್ಗಳಿಂದ ದೊಡ್ಡ ದೊಡ್ಡ ಕಾರ್ ಅಂತೆ, ಜೀಪ್ ಅಂತೆ, ಆ ಥರದ್ದು ಎಲ್ಲ ಥರದ್ದು ನಿಲ್ಲಿಸಿದ್ರು. ತುಂಬ ಚೆನ್ನಾಗಿತ್ತು, ನೋಡಿ ಖುಷಿ ಆಯಿತು. Because ನಾವು ನೋಡೇ ಇರಲ್ಲ ಆ ಥರ ಕಾರ್ಗಳನ್ನೆಲ್ಲ. ಸೊ ಹಾಗಾಗಿ ನೋಡ್ಕೊತಾ ಇದ್ವಿ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನಂದರೆ, ನಿಮಗೆ ಅಲ್ಲಿ ವಿಷ್ಣುವರ್ಧನ್ ಸರ್ ಫೋಟೋ ಕಾಣಿಸ್ತಾ ಇಲ್ಲ, ಆ ಕಾರು ಅವ್ರು ಓಡಿಸ್ತಾ ಇದ್ದಿದ್ದ ಕಾರಂತೆ, ಅವರು ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅಂತ ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ತುಂಬ ಖುಷಿ ಆಯಿತು ಆ ಕಾರ್ನ ನೋಡಿ, because ಅವ್ರನ್ನಂತೂ ನೋಡೋಕ್ಕಾಗಿಲ್ಲ, ಕಾರ್ನ ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಕೆಲವೊಂದು ತುಂಬ ಹಳೇ ಮಾಡೆಲ್ಗಳು ಅಂದರೆ ಇಂಗ್ಲೆಂಡು, ಆಸ್ಟ್ರೇಲಿಯಾ ಆ ಥರದ್ದೆಲ್ಲ ಇತ್ತು. ಆ್ಯಂಡ್ ಇದು ನೋಡಿ ಆಂಬುಲೆನ್ಸ್ ಅಂತೆ, ಇದರಲ್ಲಿ ಹೆಂಗೆ ಜನನ ಕರ್ಕೊಂಡು ಹೋಗ್ತಾಯಿದ್ರು ಅಂತ ನನಗಂತೂ ಗೊತ್ತಾಗಿಲ್ಲ. ಸೊ ಈ ಥರದ್ದು ಡಿಫ್ರೆಂಟ್ ಡಿಫ್ರೆಂಟ್ ನೀವು ನೋಡೇ ಇರಲ್ಲ ಕೆಲವೊಂದು ಕಾರ್ಗಳು, ಜೀಪ್ಗಳಾಗಲಿ ಆ ಥರದ್ದು ಅಷ್ಟು ಹಳೇ ಮಾಡಲು, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಸೊ ಇವಾಗ ಆ ಥರ ಗೇಟೆಲ್ಲ ಹಾಕ್ಬಿಟ್ಟಿದ್ದಾರೆ, ಮುಟ್ಟಕ್ಕೆಲ್ಲ ಆಗಲ್ಲ, ಜಸ್ಟ್ ದೂರದಿಂದ ನೋಡಿಕೊಂಡು ಬರ್ಬೋದು ಅಷ್ಟೇ. ಎಲ್ಲನೂ ನೋಡ್ಕೊಂಡ್ವಿ ನಾವು, ಆಲ್ಮೋಸ್ಟ್ ಎಲ್ಲ ಶಾಪಿಂಗು ನೋಡಿದ್ದೆಲ್ಲ ಆಯಿತು. ಇವಾಗ ಇಲ್ಲಿಂದ ನಾವು ಹೊರಡ್ಬೇಕು. ಹೋಗ್ತಾ ದಾರಿಯಲ್ಲೇ ನಾವು ನೆಕ್ಸ್ಟು ಇಲ್ಲಿ ಹೋಗೋದು ಕುಕ್ಕೆಗೆ. ನಮ್ಮ ಥ್ರಿಲ್ಲಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಈ ವಿಡಿಯೋನ ಎಂಜಾಯ್ ಮಾಡ್ತಿದ್ದೀರಾ ಅಂದ್ಕೊತೀನಿ.
ಸೊ ಇವಾಗ ನಾವು ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ. 1:30 ಆಗಿದೆ, ಇವಾಗ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ನೆಕ್ಸ್ಟು ನಾವು ಕುಕ್ಕೆಗೆ ಹೋಗ್ತಾ ಇದ್ದೀವಿ. ನೋಡಿ, ಬ್ಯಾಗು ಬರ್ತಾ 2 ಬ್ಯಾಗ್ ಆಗಿತ್ತು, ಇವಾಗ 3 ಬ್ಯಾಗ್ ಆಗೋಗಿದೆ. ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದ್ವಿ ಮನೆಯವರಿಗೆ, ಮನೆಗೆಲ್ಲ, ಹಾಗಾಗಿ 3 ಬ್ಯಾಗ್ ಆಗಿದೆ. ಇವಾಗ ಇಲ್ಲಿಂದ ನಾವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ಬೇಕು. 1.5 ಅವರ್ ಆಗುತ್ತೆ. ಇಲ್ಲಿ ಲೈಟಾಗಿ ಮಳೆ ಬೀಳ್ತಿದೆ, ಹೋಗೋ ದಾರಿಯಲ್ಲಿ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸ್ವಲ್ಪ ಸ್ಲೋ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಮತ್ತೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸಿಗ್ತೀವಿ. ಬಾಯ್.
ನೋಡಿದ್ರಲ್ಲ, ನೆಕ್ಸ್ಟ್ ಬೈಕ್ ರೈಡ್ ನಮ್ಮದು ಕುಕ್ಕೆಗೆ. ಸೊ ಈ ವಿಡಿಯೋನ ನೀವು ಕೂಡ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೊತೀನಿ. ನಾನಂತೂ ತುಂಬ ಎಂಜಾಯ್ ಮಾಡಿರ್ತೀನಿ, ಸಕ್ಕದಾಗಿದೆ, ಒಂಥರ ಥ್ರಿಲ್ ಆಗಿದೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.